ನೀವಿನ್ನೂ ಸೂಪರ್ ಪ್ರತಿನಿಧಿ ಚಾನೆಲ್ ಸಬ್ಸ್ಕ್ರೈಬ್ ಆಗದಿದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ದಿನನಿತ್ಯದ ಅಪ್ಡೇಟ್ಸ್ಗಳಿಗಾಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ಗೆ ಪ್ರೆಸ್ ಮಾಡಿ.
ಅರಸೀಕೆರೆ ತಾಲೂಕಿನ ಕುರುವಂಕದ ಪುರಾಣ ಪ್ರಸಿದ್ಧ ಸುಮಾರು 6.5 ಅಡಿಯ ಶ್ರೀ ಸತ್ಯನಾರಾಯಣ ಸ್ವಾಮಿ ದೇವಸ್ಥಾನದ ವಾರ್ಷಿಕ ಪೂಜೆ ಶನಿವಾರ ಗ್ರಾಮಸ್ಥರು ಹಾಗೂ ಭಕ್ತಾದಿಗಳ ಸಮ್ಮುಖದಲ್ಲಿ ವಿಜೃಂಭಣೆಯಿಂದ ನಡೆಯಿತು. ಸಾಮೂಹಿಕ ಸತ್ಯನಾರಾಯಣ ಸ್ವಾಮಿ ವ್ರತವನ್ನು ಶುಕ್ರವಾರ ಗ್ರಾಮದ ಆದಿ ದೇವರುಗಳ ಉತ್ಸವ ಜೊತೆಯಲ್ಲಿ ನೂರಾರು ಯುವಕರು, ವೃದ್ಧರು ಹಾಗೂ ಮಹಿಳೆಯರು ಭಜನೆ ಮಾಡುತ್ತಾ ಸಾಗಿದ್ದು ವಿಶೇಷದ ಜೊತೆಗೆ ಮೋಜು ಮಸ್ತಿ ಮಾಡುವ ಯುವ ಸಮೂಹಕ್ಕೆ ನಾಚಿಕೆ ಪಡುವಂತಿತ್ತು. ಶನಿವಾರ ಮುಂಜಾನೆ ಗ್ರಾಮದ ಮಹಿಳೆಯರು ಶ್ರದ್ಧೆಯಿಂದ ಗಂಗೆ ತಂದು, ಗ್ರಾಮಸ್ಥರು ತಳಿರು ತೋರಣಗಳಿಂದ ಗ್ರಾಮವನ್ನು ಶೃಂಗರಿಸಿ, ಸ್ವಾಮಿಗೆ ಹೂವಿನ ಅಲಂಕಾರ ಮಾಡಿ ಶ್ರೀ ಸತ್ಯನಾರಾಯಣ ಸ್ವಾಮಿಯ ಸಾಮೂಹಿಕ ವ್ರತವನ್ನು ಶ್ರದ್ಧೆಯಿಂದ ಮಾಡಿದರು. ನಂತರ ಪ್ರಸಾದ ವಿನಿಯೋಗ ಮಾಡಲಾಯಿತು. ಬೆಂಗಳೂರು ಹಾಗೂ ದೂರದ ಊರುಗಳಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದು ವಿಶೇಷವಾಗಿತ್ತು. ನ್ಯೂಸ್ ಬ್ಯೂರೋ ಆದರ್ಶ ಎಂ, ಪತ್ರಕರ್ತರು, ಅರಸೀಕೆರೆ.
ಫೋಟೋ ತೆಗ್ದೀನಿ, ಈಗ ವಿಡಿಯೋ ಮಾಡ್ತೀನಿ ಈಗ.
ನಿಮ್ಮೊಳಗೆ ಯಾರಮ್ಮ, ನಿಮ್ಮೊಳಗೆ ಯಾರಮ್ಮ. ಪಟ್ಟೆಯ ಬಿಗಿದಿಟ್ಟ ಕಲ್ಲಡಕ ಬಿಟ್ಟ ಯಾರಮ್ಮ? ಪಟ್ಟೆಯ ಬಿಗಿದಿಟ್ಟ ಕಲ್ಲಡಕ ಬಿಟ್ಟ ಯಾರಮ್ಮ? ಪಟ್ಟದ ರಾಣಿ ಪಾರ್ವತಿಯ ಕುಮಾರನ, ಪಟ್ಟದ ರಾಣಿ ಪಾರ್ವತಿಯ ಕುಮಾರನು ಹೊಟ್ಟೆಯ ಗಣನಾಥನೇ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗೆ ಯಾರಮ್ಮ, ನಿಮ್ಮೊಳಗೆ ಯಾರಮ್ಮ, ನಿಮ್ಮೊಳಗೆ ಯಾರಮ್ಮ? ರಾಶಿ ವಿಜಯ ಬಲ್ಲ ರಮಣಿಯಮ್ಮನಲ್ಲ ಬಾಸಿ ಕಾಯುವ ಯಾರಮ್ಮ? ರಾಶಿ ವಿಜಯ ಬಲ್ಲ ರಮಣಿಯಮ್ಮನಲ್ಲ ಬಾಸಿ ಕಾಯುವ ಯಾರಮ್ಮ? ಲೇಸಾಗಿ ಜನರ ಸಲಹುವ ಸಾಗಿ ನೆಲೆಯಾದ, ಲೇಸಾಗಿ ಜನರ ಸಲಹುವ ಸಾಗಿ ನೆಲೆಯಾದ ಕೇಶವದಾಸನೇ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹ ಯಾರಮ್ಮ? ನಿಮ್ಮೊಳಗಿಹ ವೈರಿ ಸುತನಾದ ನಂದೆಯ ದೇವತ ಗಣನಾಥನೇ ಅಮ್ಮಯ್ಯ, ನಮ್ಮಮ್ಮ ಶಾರದೆ ಉಮಾ ಮಹೇಶ್ವರಿ, ನಿಮ್ಮೊಳಗಿಹ ಯಾರಮ್ಮ? ನಿಮ್ಮೊಳಗಿಹ ಯಾರಮ್ಮ? ನಿಮ್ಮೊಳಗಿಹ ಯಾರಮ್ಮ? ನಿಮ್ಮೊಳಗಿಹ ಯಾರಮ್ಮ? ನಿಮ್ಮೊಳಗಿಹ ಯಾರಮ್ಮ? ದಿವ್ಯ ಪದ ಗೋವಿಂದ.